ನಮಸ್ಕಾರ, ಇದು J B S sixty three updates channel. Arsikere. ದೇವಸ್ಥಾನಗಳು ಮನುಷ್ಯನಲ್ಲಿರುವ ಶಕ್ತಿಯನ್ನು ಜಾಗೃತಗೊಳಿಸುವ ಪವಿತ್ರ ಸ್ಥಳವಾಗಿದೆ. ನಿತ್ಯ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಸಲ್ಲಿಸುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎಂದು ರಾಮಘಟ್ಟ ಪುರವರ್ಗ ಮಠದ ರಾಜಗುರು ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಗ್ರಾಮದ ಧಾರ್ಮಿಕ ಸಂ ಪ್ರಸಿದ್ಧ ದಂಡಿನ ದುರ್ಗಮ್ಮಾದೇವಿ ನೂತನ ಗೋಪುರ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ನೆರವೇರಿಸಿ ಅವರು ಆಶೀರ್ವಚನ ನೀಡಿದರು. ದೇವಸ್ಥಾನದ ನಿರ್ಮಾಣದ ಜೊತೆಗೆ ನಿರ್ವಹಣೆಯನ್ನು ಮಾಡಬೇಕು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸುವ ಜವಾಬ್ದಾರಿ ಶಿಕ್ಷಕರು ಹಾಗೂ ಪೋಷಕರದ್ದಾಗಿದೆ ಎಂದರು. ಶಾಸಕ ದೇವೇಂದ್ರಪ್ಪ ಮಾತನಾಡಿ, ದೇವಸ್ಥಾನದ ಅಭಿವೃದ್ಧಿ ಬಿಡುಗಡೆ ಆಗಿ ನಿಂತಿದ್ದ ಅನುದಾನ ಜೊತೆ ಹೆಚ್ಚಿನ ಅನುದಾನ ಬಳಸಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿ ಪಾಲಯ್ಯ, ಕುಮ್ಮತ್ನಳ್ಳಿ ಮಂಜುನಾಥ್, ಹಿನಾಯತ್ ಉಲ್ಲಾ, ಪೂಜಾರ್ ಮರಿಯಪ್ಪ, ಹನುಮಂತಪ್ಪ, ಶೆಡ್ಡರ್ ಆನಂದಪ್ಪ, ಮಹೇಶ್ವರಪ್ಪ, ರಾಮಣ್ಣ, ಸಲಾಂ ಸಾಬ್, ಬಸಮ್ಮ ಹನುಮಂತಪ್ಪ, ಪಿಐಕೆ ರಂಗಯ್ಯ, ಶಿವಣ್ಣ, ಪಾಪಣ್ಣ, ಪಿಡಿಒ ಅಂಜನಪ್ಪ, ಹದಂ ಸಾಬ್, ಷಣ್ಮುಖಪ್ಪ, ಮಾಂತೇಶ್, ಲಕ್ಷ್ಮೀದೇವಿ, ಅಣ್ಣಪ್ಪ, ಮೂಗಪ್ಪ ಇತರರು ಇದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B S sixty three updates channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಅದೇ ನಮ್ದು ಕೂಲಿ ದುಡಿಮೆ. ನೀ ಹೆಂಗ ಒಬ್ಬ ರೈತ ವ್ಯವಸಾಯ ಮಾಡಿ ಕೂಲಿ ಕೊಡಬೇಕಂತಿ, ನಾವು ಜ್ಞಾನ ಕೊಡ್ತಾರೆ. ಒಬ್ಬ ಶಿಕ್ಷಕ ಶಾಲೆ ಪಾಠ ಹೇಳ್ತಾನೆ. ಅದೇ ಶಿಕ್ಷಕ ಪಾಠ ಹೇಳ್ಬಿಟ್ಟು ಯಾವ್ದೋ ಆಟದಲ್ಲಿ ಮಗ್ನನಾಗಿ ಅವನು ಪಾಠ ಹೇಳ್ಕೊಂಡ್ರೆ ಅವನು ಪಾಪಿಷ್ಟ ಅವನು. ಹಂಗೆ ನಾವು ಜ್ಞಾನೋಪದೇಶ ಮಾಡಿ ರಕ್ಷಿಸಬೇಕಂದ್ರೆ ನಾವು ಹಂಗ ಬೆಸ್ಟ್ ಇಸ್ಪೆಕ್ಟ್ ಸಮ್ಮತ ಅಂತ ನಂಗಿಲ್ಲ. ಅದಕ್ಕೆ ಸ್ವಲ್ಪ ಶಾಂತಿಯಲ್ಲಿ ಆ ಜ್ಞಾನ ದಾಸೋಹದ ಜೊತೆಗೆ ಅನ್ನದಾನ ಬೇಕೇ ಬೇಕು. ಅನ್ನದಾನ ಇದ್ರೆ ಗುರುಗಳು ನೀವೆಲ್ಲ ಬದುಕಕ್ಕೆ ಸಾಧ್ಯ. ಅದಕ್ಕೆ.
ಈ ಭಾಗದ ಪೂಜೆ ಕೆಲಸಕ್ಕೆ ಹಿರಿಯ ಮರಿಯಜ್ಜನವರಾಗಿರ್ತಕ್ಕಂಥವ್ರು ಬಹಳ ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ತಾನೇ ನಮ್ಮ ಸಣ್ಣ ಮರಿಯಜ್ಜನವರು ಮಾತನಾಡೋ ಸಂದರ್ಭದಲ್ಲಿ ಈಗಾಗಲೇ ಕೊಟ್ಟಂತ ಹಿಂದಿನ ಶಾಸಕರು ಏನ್ ಕೊಟ್ಟಿದ್ದಾರೆ, ಇನ್ನು ಮುಂದೆ ಏನ್ ಕೆಲಸ ಆಗ್ಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇನ್ನ ಹೆಚ್ಚಿನ ಅನುದಾನ ಬಂದಾದ್ಮೇಲೆ ಮೊದಲ ಆದ್ಯತೆ ಸಾರ್ವಜನಿಕವಾಗಿ ಮತ್ತು ಈ ದೇ- ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳಕ್ ಬಯಸಿ, ಕೆಬಿಐಬಿ ಸಂಬಂಧಪಟ್ಟ ಏಳು ಆ, ಗ್ರಾಮಗಳಲ್ಲಿ ಸಿಸಿ ರಸ್ತೆ ಮತ್ತು ಡ್ರೈನೇಜ್ ಕೆಲಸ ನಡೆಯುವಂಥದ್ದು. ಮತ್ತೆ ಅದೇ ರೀತಿ ರಾಮಘಟ್ಟ ಮತ್ತು ಸುತ್ತಮುತ್ತಲಲ್ಲಿ ಎರಡು ಕೋಟಿ ಮೂವತ್ತ್ ಮೂರು ಲಕ್ಷ ಎಪ್ಪತ್ತು ಸಾವಿರದ ಕೆಲಸವನ್ನು ನಡೆಯುವಂಥದ್ದು ಇವತ್ತು ನಮಗೆ ನಿಜವಾಗ್ಲೂ ಆ, ಬಹಳ ಸಂತೋಷ ಆಗ್ತದೆ. ಆ.
ಬಂದೆವು ನಿನ್ನ ಮಂದಿರಕ.
ಬಂಧು ಬಳಗ ನೀನೆಂದು ಇರುವುದು ನಮ್ಮ ನಂಬಿಕೆ.
ಬಂಧು ಬಳಗ ನೀನೆಂದು ಇರುವುದು ನಮ್ಮ ನಂಬಿಕೆ.
ನಮ್ಮ ಆಸೆ ಪೂರೈಸುತ್ತಾಯೆ ಬೇಡಿದ ಬಯಕೆ.
ಆಸೆ ಪೂರೈಸುತ್ತಾಯೆ ಬೇಡಿದ ಬಯಕೆ.
ನಮ್ಮ ಆಸೆ.